ಇವತ್ತು ಸ್ವೀಟ್ ಕಾರ್ನಿಂದ ನನ್ನಮ್ಮ ಹೇಳ್ಕೊಡ್ತಿದ್ದಂತಹ ಒಂದು ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ಸ್ಪೆಷಲಿ ನಮ್ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಇದು. ಸ್ವೀಟ್ ಕಾರ್ನಿಂದ ಚಾಟ್ಸ್, ಪಕೋಡ, ರೊಟ್ಟಿ ಹೀಗೆ ಬೇರೆ ಬೇರೆ ವಿಧಾನದಲ್ಲಿ ಸ್ವೀಟ್ ಕಾರ್ನ ಬಳಸಿರ್ತೀವಿ. ಬಟ್ ಈ ರೀತಿಯಾಗಿ ಒಂದು ಸಲ ಟ್ರೈ ಮಾಡಬೇಕು ನೀವು, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತೀರಾ. ನಾನಿಲ್ಲಿ ಎರಡು ಸ್ವೀಟ್ ಕಾರ್ನನ್ನು ತೊಗೊಂಡು ಈ ರೀತಿ ಅದನ್ನೆಲ್ಲ ಕಾಳನ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮೊದಲು ಒಂದು ಲೈನ್ ತೆಗೆಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ರೀತಿ ಸ್ಪೂನಿಂದ ತೆಗೆದುಬಿಟ್ರೆ ಒಂದು ಲೈನನ್ನು, ಇನ್ನು ಮಿಕ್ಕಿರುವಂತಹ ಸ್ವೀಟ್ ಕಾರ್ನನ್ನು ತೆಗೆಯೋದಕ್ಕೆ ತುಂಬಾ ಸುಲಭ ಆಗೋಗುತ್ತೆ. ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಇದೆ ಅಂತ ಅನಿಸುತ್ತೆ. ಲಾಸ್ಟ್ ಟೈಮ್ ನಾನು ಸ್ವೀಟ್ ಕಾರ್ನಿಂದ ಚಾಟ್ಸ್ ಮಾಡಿ ಹಾಕಿದಾಗ ಇದು ಮೆಕ್ಕೆಜೋಳ ಅಲ್ವಾ ಅಂತ ಕಮೆಂಟ್ ಮಾಡಿದ್ರಿ. ಇಲ್ಲ, ಮೆಕ್ಕೆಜೋಳ ಬೇರೆ ಹಾಗೆ ಸಿಹಿ ಜೋಳ ಬೇರೆ ಸಿಗುತ್ತೆ. ಇದನ್ನು ಇವಾಗೆಲ್ಲ ಬಿಡಿಸ್ಕೊಂಡ್ಮೇಲೆ ನೀರಲ್ಲಿ ಒಂದು ಸಲ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು, ತುಂಬ ಜಾಸ್ತಿ ನೀರು ಬೇಡ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಉಪ್ಪೇನು ಹಾಕದೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಮೂರು ವಿಷಲ್ ಬರೋವರೆಗೂ ಕೂಗಿಸ್ಕೋಬೇಕು. ಇದು ಮೂರು ವಿಷಲ್ ಬರೋಷ್ಟರಲ್ಲಿ ಇಲ್ಲಿ ಸ್ವಲ್ಪ ಏಲಕ್ಕಿನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸಿಹಿ ಮಾಡ್ತಿರೋದ್ರಿಂದ ಏಲಕ್ಕಿ ಪುಡಿ ಹಾಕಿದ್ರೇ ಅಲ್ವಾ ಟೇಸ್ಟ್ ಚೆನ್ನಾಗಿ ಬರೋದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಏಲಕ್ಕಿನ ಹಾಕಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಏಲಕ್ಕಿನ ಈ ರೀತಿ ಪುಡಿ ಮಾಡಬೇಕಾದ್ರೆ ಅಷ್ಟು ಪುಡಿ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದು ಹತ್ತು ಕಾಳಷ್ಟು ಸಕ್ಕರೆನ ಹಾಕಿ ಏಲಕ್ಕಿನ ಹಾಕಿ ಪೌಡ್ರ್ ಮಾಡಿಕೊಂಡ್ರೆ ಈಸಿಯಾಗಿ ಪುಡಿ ಆಗುತ್ತೆ. ಇಲ್ಲಿ ಇನ್ನೊಂದು ಸೈಡಲ್ಲಿ ನಾನು ಒಂದು ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲನ ಅಳತೆ ಮಾಡಿ ತಗೊಂಡಿದ್ದೀನಿ. ಅಂದರೆ ಸಿಹಿ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಬೆಲ್ಲನ ತಗೋಬೇಕು. ಕುಕ್ಕರ್ ಮೂರು ವಿಷಲ್ ಕೂಗಿದ ಮೇಲೆ ಈ ರೀತಿ ನೀರು ಮತ್ತು ಜೋಳ ಎರಡೂ ಸಹ ಸಪ್ರೇಟ್ ಮಾಡಿಕೊಂಡು ಜೋಳನ ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ನ ಆನ್ ಮಾಡಿಕೊಂಡು ಆ ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಆ ಜೋಳದ ಬಿಸಿಗೇನೆ ಬೆಲ್ಲನ ಕರ್ಗೋವರೆಗೂ ಬೇಯಿಸ್ಕೋಬೇಕು. ಇದಕ್ಕೆ ಇವಾಗ ಜೋಳ ಬೇಯಿಸಿದಂತಹ ನೀರಿರುತ್ತಲ್ಲ, ಅದನ್ನು ಒಂದೆರಡು ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ನಾನು ಬಳಸಿರುವಂತಹ ಬೆಲ್ಲದಲ್ಲಿ ಕಸ ಎಲ್ಲ ಏನೂ ಇಲ್ಲ, ಹಾಗಾಗಿ ಡೈರೆಕ್ಟಾಗಿಯೇ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ಏನಾದರೂ ನೀವು ಬಳಸೋ ಬೆಲ್ಲದಲ್ಲಿ ಕಸ ಇದ್ದರೆ ಅದನ್ನು ಕರಗಿಸ್ಕೊಂಡು, ಅಂದರೆ ಸ್ವಲ್ಪ ನೀರನ್ನು ಹಾಕಿ ಕರಗಿಸ್ಕೊಂಡು ಸೇರಿಸ್ಕೋಬೋದು. ಈಗ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋವರೆಗೂ ಬಿಟ್ಟು, ಬೆಲ್ಲ ಎಲ್ಲ ಕರಗಿ ನೀರು ಬಿಟ್ಟ ಮೇಲೆ ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಹಾಕೋದ್ರಿಂದ ಬೆಲ್ಲದ ನೀರನ್ನು ಸಹ ಬೇಗ ಹೀರ್ಕೊಂಡು ಡ್ರೈ ಆಗುತ್ತೆ. ಹಾಗೆ ಕೊಬ್ಬರಿನೂ ಸಹ ಬೆಲ್ಲದ ಪಾಕದಲ್ಲಿ ಬೇಯೋದ್ರಿಂದ ಸಿಹಿನೆಲ್ಲ ಹೀರ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಈ ಟೈಮಲ್ಲೇ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬ ಬೇಗ ಆ ಬೆಲ್ಲದ ನೀರೆಲ್ಲ ಡ್ರೈ ಆಗ್ತಾ ಬಂದುಬಿಡುತ್ತೆ. ಇಷ್ಟು ಡ್ರೈ ಆದರೆ ಸಾಕು. ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇನ್ನೂ ಸಹ ಡ್ರೈ ಆಗ್ತಾ ಬರುತ್ತದು. ಅದಕ್ಕೋಸ್ಕರ ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ಡ್ರೈ ಫ್ರೂಟ್ಸ್ ಸೇರಿಸೋ ಅವಶ್ಯಕತೆ ಇರಲ್ಲ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದರೆ ಡ್ರೈ ಫ್ರೂಟ್ಸ್ನ ಸಹ ಸೇರಿಸ್ಕೋಬೋದು. ಏಲಕ್ಕಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು, ರುಚಿಯಾಗಿ ಡಿಫ್ರೆಂಟಾಗಿ ಇರುವಂತಹ ಸ್ವೀಟ್ ಕಾರ್ನ್ ಸಿಹಿ ರೆಡಿ ಆಗುತ್ತೆ. ಇದನ್ನು ಸ್ವೀಟ್ ಕಾರ್ನ್ ಸಿಹಿ ಉಸ್ಲಿ ಅಂತಲೂ ಸಹ ಕರಿಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ.